ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಅರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಬುಧವಾರದ ಶುಭೋದಯ. ತಮಗೆಲ್ಲರಿಗೂ ಕೂಡ ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ಳೋಣ. ಹಾಗೆ ಬುಧವಾರದ ದಿನದ ಭವಿಷ್ಯ 12 ರಾಶಿಗಳಿಗೆ ಹೇಗಿರ್ತಕ್ಕಂಥದ್ದು ತಿಳಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಖಂಡಿತ ನಿಮ್ಮ ಎಲ್ಲರ ಒಂದು ಜವಾಬ್ದಾರಿಯುತವಾಗಿರ್ತಕ್ಕಂಥ ಈ ರೆಸ್ಪಾನ್ಸ್, ಹಾಗೆ ನಮ್ಮ ಚಾನಲ್ನಲ್ಲಿ ಇಟ್ಟಿರ್ತಕ್ಕಂಥ ವಿಶ್ವಾಸ, ನಿಮ್ಮ ವಿಶ್ವಾಸಕ್ಕೆ ನಾವು ಯಾವಾಗಲೂ ಕೂಡ ಚಿರಋಣಿಯಾಗಿದ್ದೇವೆ. ಖಂಡಿತ ಭಾಳಷ್ಟು ಜನ ನನಗೆ ಕಾಲ್ ಮಾಡ್ತೀರಿ. ಕಾಲ್ ಮಾಡಾಗ ನಾನು ಕೊಟ್ಟಿರತಕ್ಕ ಸಜೆಷನನ್ನು ತುಂಬ ಹೃದಯದಿಂದ ಸ್ವೀಕಾರ ಮಾಡ್ತೀರಿ. ಜೊತೆಗೆ ಕೊನೆಗೆ ಫೋನ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ಖಂಡಿತ ಗುರುಗಳೇ, ನನ್ನ ಕೆಲಸ ಆಯಿತು, ಅದಕ್ಕಿಂತ ಭಾಳ ವಿಶೇಷವಾಗಿ ನಿಮಗೆ ನಾನು ಔದಾರ್ಯವಾಗಿ ನಾನು ಋಣಿಯಾಗಿದ್ದೇನೆ. ನಮ್ಮ ಚಾನಲ್ ತತ್ವ ಬಹಳ ಮುಖ್ಯ, ಒಳ್ಳೆಯದನ್ನು ಆದಷ್ಟು ಕೂಡ ಪ್ರೊವೈಡ್ ಮಾಡಬೇಕು ಅಂತಕ್ಕಂಥದ್ದು ಇರುತ್ತೆ. ಇವತ್ತು ಜಗತ್ತಿನಲ್ಲಿ ಭಾಳಷ್ಟು ಮೋಸಕ್ಕೆ ಪ್ರಾಧಾನ್ಯವಾಗಿರ್ತಕ್ಕಂಥದ್ದು. ನಾವೆಷ್ಟೇ ಒಳ್ಳೇದು ಮಾಡೋಕ್ಕೋದ್ರೂ ಕೂಡ ಅಲ್ಲಿ ಮೋಸ ತಾಂಡವವಾಡಿ ನಡೀತಾ ಇದೆ. ಅನ್ಯಾಯಕ್ಕೆ ತುಂಬ, ಯಾಕೆಂದರೆ ನಾವು ಬೆಳಗಿನ ಕಳೆ ಬೇಗಷ್ಟು ಆಳಷ್ಟು ಬೆಳೆಯುತ್ತೆ. ಆದರೆ ಈ ಕಳೆಯನ್ನು ನಿರ್ಮೂಲನೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಯಾಕೆಂದರೆ ಪ್ರತಿಯೊಬ್ಬ ಮನುಷ್ಯನ ಜವಾಬ್ದಾರಿ ಇದ್ದಾಗ ಮಾತ್ರ ನಾವು ಏನಾದರೂ ಒಂದು ಸಾಧನೆ ಮಾಡ್ಬೋದು. ನಿಜವಾಗ್ಲೂ ನಾನು ಇವತ್ತು ಜನಗಳು ತುಂಬ ಸ್ವಾರ್ಥಿಗಳಾಗಿ ಬದುಕ್ತಾ ಇದ್ದೇವೆ ನಾವೆಲ್ಲ. ಈವನ್ ನಿಮ್ಗೊಂದು ಸಣ್ಣ ಎಕ್ಸಾಂಪಲ್ ಕೊಡೋದಾದರೆ, ನಾವೊಂದು ಬಸ್ಸಲ್ಲಿ ಪ್ರಯಾಣ ಮಾಡ್ತಿದ್ದೀವಿ, ಯಾರೋ ಒಬ್ಬ ಕಂಡಕ್ಟರ್ ಜೊತೆನೋ ಮತ್ತೊಬ್ಬರ ಜೊತೆನೋ ಏನೋ ಒಂದು ವಾದ ವಿವಾದ ಕೇಳಿದ, ಯಾರ್ದು ಸರಿ ಯಾರ್ದು ತಪ್ಪು ಇದೆ ಅಂದಾಗ ಅವರಿಬ್ಬರು ಮಾತ್ರ ಜಗಳವನ್ನು ಆಡೋದು ನೋಡ್ತೇವೆ. ಬಿಟ್ಟರೆ ನಮಗೆ ಅಲ್ಲಿರ್ತಕ್ಕಂಥ ಪರಿಸ್ಥಿತಿ ಗೊತ್ತಿದ್ದರೂ ಸಹಿತವಾಗಿ ಯಾರು ಮುಂದೆ ಹೋಗಿ ಅದನ್ನು ಒಂದು ಸಂಧಾನದೋ ಮತ್ತೊಂದೋ ಒಂದು ಸುಧಾರಣೆ ಮಾಡ್ತಕ್ಕಂಥದ್ದು ಯಾರೂ ತೋರಿಸೋದಿಲ್ಲ. ನಿಜವಾಗ್ಲೂ ಈ ರೀತಿಯಾದಂಥ ಜನಗಳಲ್ಲಿ ಸ್ವಾರ್ಥ ಬುದ್ಧಿ ಬೆಳೆದ್ರೆ ಇನ್ನೊಬ್ಬ ನಮ್ಮ ತಲೆ ಮೇಲೆ ಕೂತ್ಕೊಳ್ಳೋದ್ರಲ್ಲಿ ಅರ್ಥನೇ ಇಲ್ಲ. 100% ಬಂದೇ ಬರುತ್ತೆ. ಅದಕ್ಕೋಸ್ಕರ ಯಾಕೆ ಬ್ರಿಟಿಷರು ನಮ್ಮ ಮೇಲೆ ಒತ್ತಡವನ್ನು ತಂದು ಈ ರೀತಿಯಾಗಿ ನಮ್ಮನ್ನು ಆಳ್ವಿಕೆ ಮಾಡೋದ್ರು ಅನ್ನೋದು ಇದೇ ನಮಗೆ ಗೊತ್ತಾಗ್ತದೆ. ನಿಜವಾಗ್ಲೂ ಬದಲಾಗಿ ನಮ್ಮ ಮನಸ್ಥಿತಿಯನ್ನು ಬದಲಾವಣೆ ಮಾಡ್ಕೊಳ್ಳಿ. ಇಲ್ಲಾಂದರೆ ನಮ್ಮ ನಮ್ಮ ಕಾಲ ಮೇಲೆ ನಾವೇ ಚಪ್ಪಡಿ ಹೇಳ್ಕೊಳ್ಳೋದ್ರಲ್ಲಿ ಯಾವುದೇ ಆದಂಥ ಇದಿಲ್ಲ. ಅನ್ಯಾಯಕ್ಕೆ ನಾವು ಪ್ರೇರೇಪಣೆ ಕೊಟ್ಟಷ್ಟು ಕೂಡ ಜಗತ್ತು ನಿರ್ಮೂಲನೆ ಆಗ್ತಾ ಬರ್ತದೆ. ಅದೇ ವಿನಾಶ. ಎಲ್ಲಿ ಅನ್ಯಾಯ ತಾಂಡವಾಗ್ತದೋ ಅಲ್ಲಿ ಕೆಟ್ಟದ್ದು ಯಾವಾಗಿರುತ್ತೋ 100% ಆ ದೇಶ ಉದ್ಧಾರ ಆಗ ಚಾನ್ಸೇ ಇಲ್ಲ. ಅದಕ್ಕೋಸ್ಕರ ನಾವು ಎಚ್ಚೆತ್ತುಕೊಳ್ಕೋಬೇಕಾಗುತ್ತೆ. ದೇಶ ಬಹಳ ಮುಖ್ಯ. ಭವಿಷ್ಯ ಹೇಳ್ತಲೇ ಇರ್ತೀವಿ, ಪ್ರತಿ ದಿವಸ ಒಂದಲ್ಲ ಒಂದು ಮೀಡಿಯಾದಲ್ಲಿ ಹೇಳ್ತಲೇ ಇರ್ತೀವಿ, ಮತ್ತೊಂದು ಅದು ಇದು ಹೇಳ್ತಲೇ ಇರ್ತೀವಿ. ಬಟ್ ನಾವು ಸರಿಯಾಗಿ ಮಾರ್ಗದರ್ಶಕರಾಗ್ದಲೇ ಇದ್ದಾಗ ನಮ್ಮ ಭವಿಷ್ಯ ನಮ್ಮ ಕೈಯಲ್ಲೇ ಇರುತ್ತೆ ಅಂತಕ್ಕಂಥದ್ದು ನಾವು ನೋಡ್ಬೋದಲ್ವ. ನೋಡಿ, ದಿನ ಭವಿಷ್ಯದ ತತ್ವ ಚಂದ್ರನ ಮನಸ್ಥಿತಿಯಿಂದ ಇಟ್ಕೊಂಡು ಈ ರೀತಿಯಾದಂಥ ಅವಘಡಗಳು ನಡಿಬೋದು ಅಂತಕ್ಕಂಥದ್ದು ಕೊಡ್ಬೋದು. ಬಿಟ್ಟರೆ ಬೇರೆ ಯಾವುದೋ ವಿಚಾರದಲ್ಲಿ ಹೀಗೆ ಆಗುತ್ತೆ ಅಂತಕ್ಕಂಥದ್ದು ಸಾಧ್ಯನೇ ಇಲ್ಲ. It's highly impossible ಈ ರೀತಿಯಾಗಿ. ಯಾಕೆಂದರೆ ಯಾವಾಗಲೂ ದಶಾಭುಕ್ತಿ ಅಂತರಭುಕ್ತಿಗಳೇ ನಮಗೆ ಮುಖ್ಯ ಕಾರಣ. ಯಾವಾಗ ಚಂದ್ರನ ಮನಸ್ಥಿತಿ ಈ ರೀತಿ ಇರುತ್ತೆ ಅನ್ನೋದು ಒಂದು ತತ್ವದ ಆಧಾರದ ಮೇಲೆ ನಿರೂಪಣೆ ಕೊಡ್ಬೋದು, ಬಿಟ್ಟರೆ ಇದೇ ರೀತಿ ಆಗುತ್ತೆ ಅನ್ನೋದು ಕಷ್ಟ ಸಾಧ್ಯ. ಸ್ನೇಹಿತರೆ, ಒಂದು ಯಾವುದೇ ಆರ್ರಿ ಒಂದನ್ನು ದಯಮಾಡಿ ಯಾವುದೇ ಚಾನಲ್ಗಳಾಗಲಿ, ಯಾವುದೇ ವಿಶೇಷವಾಗಿ ಯೂಟ್ಯೂಬ್ಗಳಾಗಲಿ, at least what is good ಅದನ್ನು ಆದಷ್ಟು ಒಂದು ಮೂಲೆಯಲ್ಲಿ ಪ್ರೊವೈಡ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ನಿಜವಾಗ್ಲೂ ಇವತ್ತು ಬದಲಾವಣೆಯ ತತ್ವ ಕೃಷ್ಣ ಪರಮಾತ್ಮನ ಬದಲಾಗಿ ಬದಲಾಗಿ ಅಂದರೆ ಕೆಟ್ಟದ್ದಕ್ಕೆ ಬದಲಾಗ್ತಿದ್ದೀವಿ ಬಿಟ್ಟರೆ ಒಳ್ಳೆಯದಕ್ಕೆ ಯಾವಾಗ ನಾವು ಬದಲಾಗ್ತಕ್ಕಂಥದ್ದಿದೆ. ಸುಮ್ಮನೆ ಲಕ್ಚರಿಂಗ್ ಮಾಡೋದ್ರಿಂದ 100% ಕಷ್ಟ ಆಗ್ತದೆ. ಪ್ರತಿಯೊಬ್ಬರೂ ಆಯಾ ತತ್ವದ ಆಧಾರದ ಮೇಲೆ ಹೋಗಬೇಕಾಗುತ್ತೆ. ಬದಲಾಗಿ ಇನ್ನಾದರೂ ನಾವು ಬದಲಾವಣೆ ಆಗದಿದ್ದರೆ we can not do nothing. 100% ಕಷ್ಟ. ನಾನು ಹೇಳ್ತಲೇ ಇರ್ತೀನಿ, ನೀವು ಕೇಳ್ತಲೇ ಇರ್ತೀರ, that's all. ನೋಡೋಣ ಈ ದಿನದ ಮಹತ್ವ ಹೇಗಿರ್ತಕ್ಕಂಥದ್ದಿರುತ್ತೆ, ಯಾವ ವಿಶೇಷತೆ ಈ ವಿಡಿಯೋದಲ್ಲಿ ನಾವು ಕೊಡ್ಬೋದು. ದೀರ್ಘಕಾಲವಾಗಿ ಒಬ್ಬ ಮನುಷ್ಯ ಈ ಚರ್ಮ ಕಾಯಿಲೆಯಿಂದ ಬಳಲ್ತಾ ಇದ್ದಾನೆ. ಏನು ಟ್ರೀಟ್ಮೆಂಟು ಎಲ್ಲ ಡಾಕ್ಟರ್ಸ್ ಕನ್ಸಲ್ಟ್ ಮಾಡಿದ್ರೆ, ಡರ್ಮಟಾಲಜಿಸ್ಟು ಎಲ್ಲ ಕನ್ಸಲ್ಟ್ ಮಾಡಿದ್ರು there is no use. Non curable disease ಇದ್ದಾಗ there is no use ಅಂತ ನೋಡಿದ್ವಿ. ನಮ್ಮ ಜಾತಕದಲ್ಲೇ ಗೊತ್ತಾಗ್ತದೆ ಆರೋಗ್ಯದಲ್ಲಿ it's a curable or non curable ಅಂತ. ಇದು ವಾಸಿ ಆಗ್ತದೋ ವಾಸಿ ಆಗ್ದಲೇ ಇರ್ತಕ್ಕಂಥದ್ದು ಇದೆಯೋ ಅದು ಜಾತಕದಲ್ಲೇ ಗೊತ್ತಾಗ್ತದೆ. ಆದರೂ ಸಹಿತ ನಮಗೆಲ್ಲ ಅಗೋಚರವಾಗಿರ್ತಕ್ಕಂಥ ಶಕ್ತಿ ಯಾವುದಿದೆ? ದೇವರಿದ್ದಾನೆ. ದೇವರ ಆಶೀರ್ವಾದದಿಂದ ಎಲ್ಲ ಅಷ್ಟೋ ಕಷ್ಟ ನಷ್ಟಗಳು ದೂರ ಆಗುತ್ತೆ. ಜನ್ಮ ಜನ್ಮಾಂತರದ ಪಾಪಗಳು ನಾಶ ಆಗ್ತಕ್ಕಂಥದ್ದು ನಾವು ನೋಡ್ತೇವೆ. ಹಾಗಾಗಿ ಈ ಒಂದು ಸರಳ ವಿಧಾನದಿಂದ ಚರ್ಮ ರೋಗ ದೂರ ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ಯಾವ ರೀತಿ ಇರುತ್ತೆ, ಭಾಳ ನೈಸರ್ಗಿಕವಾದಂಥ ವಿಧಾನ ವಿಡಿಯೋ ಕೊನೆಯಲ್ಲಿ ತಿಳಿಸ್ಕೊಡ್ತೇನೆ, ನೋಡುವ. ಈ ದಿನದ ಪಂಚಾಂಗವನ್ನು ಪಠಣೆ ಮಾಡಿ ತದನಂತರ ದಿನದ ಭವಿಷ್ಯವನ್ನು ತಿಳ್ಕೊಳ್ಳೋಣ. ಬುಧವಾರ ಅಷ್ಟಮಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ, ಪ್ರೀತಿ ಯೋಗ, ವಿಷ್ಟಿ ಹಾಗೆ ಭವಕರಣ ಇರ್ತಕ್ಕಂಥದ್ದು. ಚಂದ್ರ ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಹಾಗೆ ಈ ದಿನದ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 12:18 1:50ವರೆಗೂ, ಯಮಗಂಡಕ ಕಾಲ ಬೆಳಗ್ಗೆ 7:43 9:15ವರೆಗೂ, ಗುಳಿಕ ಕಾಲ ಬೆಳಗ್ಗೆ 10:46 6 ನಿಮಿಷದಿಂದ ಮಧ್ಯಾಹ್ನ 12 ಗಂಟೆ 18 ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಕೂಡ ಬೆಳಿಗ್ಗೆ 11 ಗಂಟೆ 52 ನಿಮಿಷದಿಂದ ಮಧ್ಯಾಹ್ನ 12 ಗಂಟೆ 42 ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುಯೋಗ ಇರ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡೋದಾದರೆ ಸಂಜೆ 4 ಗಂಟೆ 50 ನಿಮಿಷದಿಂದ 5 ಗಂಟೆ 40 ನಿಮಿಷ ಉತ್ತಮ ಸಮಯವಲ್ಲ. ಚಂದ್ರ ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರದಲ್ಲಿದ್ದಾನೆ. ಬುಧನ ನಕ್ಷತ್ರ, ಯಾರಿಗೆ ಬುಧಾದಿತ್ಯ ಯೋಗ, ಸೂರ್ಯನೊಟ್ಟಿಗೆ ಬುಧ ಇರೋದ್ರಿಂದ ಯಾರಿಗೆ ಬುಧಾದಿತ್ಯ ಯೋಗ ಪ್ರಾಪ್ತಿಯಾಗ್ತದೆ, ಯಾವ ವಿಚಾರದಲ್ಲಿ ಲಾಭ ಬರ್ತಕ್ಕಂಥದ್ದಿರುತ್ತೆ ನೋಡೋಣ. ಮೊದಲು ಮೇಷರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಮೇಷರಾಶಿಯವರಿಗೆ ವಿಶೇಷವಾಗಿ ಈ ರಿಯಲ್ ಎಸ್ಟೇಟ್ ಪೀಪಲ್ಗೆ ಅತ್ಯದ್ಭುತವಾಗಿರ್ತಕ್ಕಂಥ ಲಾಭ ಜಾಸ್ತಿ ಇದೆ. ಹಾಗೆ ತಮ್ಮ ಬುದ್ಧಿವಂತಿಕೆಯಿಂದ ಯಾವುದೇ ಕೆಲಸವನ್ನು ಸಾಧಿಸಿದ್ರೂ ಕೂಡ ಅದು ಫಲಗಳು ತುಂಬ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಮ್ಯಾಕ್ಸಿಮಮ್ ಪಂಚಮ ಸ್ಥಾನ, ನೀವು ಬಂಡವಾಳವಿಲ್ಲದ ಕೆಲಸಗಳಲ್ಲಿ ಅತಿ ಹೆಚ್ಚು ಲಾಭವನ್ನು ನೋಡ್ತೀರಿ ಈ ದಿನ. ವಿದ್ಯಾರ್ಥಿಗಳಿಗೂ ಶುಭ, ಎಲ್ಲ ಕಾರ್ಯದಲ್ಲೂ ಜಯವಿರ್ತಕ್ಕಂಥ ದಿನ ಕೂಡ ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ಆದರೆ ಒಂದು ನಿಮ್ಮ ಮನಸ್ಥಿತಿ ಭಾಳ ಕಂಟ್ರೋಲ್ ಇಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಹಮ್ ಇರ್ತಕ್ಕಂಥ ದಿನ ಕೂಡ ನಾವು ನೋಡ್ಬೋದು. ಹಾಗಾಗಿ ಸಾಧ್ಯವಾದಷ್ಟು ಚಂದ್ರನ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು, ಓಂ ಸೋಂ ಸೋಮಾಯ ನಮಃ, ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸಿ ಶುಭ ಆಗುತ್ತೆ. ಹಾಗೆ ಆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ವೃಷಭ ರಾಶಿಯವರಿಗೂ ಸಹಿತವಾಗಿ ವಿಶೇಷವಾಗಿ ವಾಹನ ಸಾಲ ಸೌಲಭ್ಯ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ವಿಶೇಷವಾಗಿ ಈ ದಿನ ಪ್ರೀತಿ ಪಾತ್ರರ ನಿವೇದನೆಯನ್ನು ಸಲ್ಲಿಸ್ತಕ್ಕಂಥ ದಿನ, ಹಾಗೆ ವಾಹನ ಖರೀದಿ ಯೋಗ ಇರ್ತಕ್ಕಂಥ ದಿನ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಆಸ್ತಿಯ ವಿಚಾರದಲ್ಲಿ ಲಾಭವನ್ನು ಪಡಿತಕ್ಕಂಥ ದಿನ, ಖರೀದಿ ಮಾಡ್ತಕ್ಕಂಥ ದಿನ ಕೂಡ ಆಗ್ತದೆ. ವೃಷಭ ರಾಶಿ ವಿದ್ಯಾರ್ಥಿಗಳಿಗೂ ಕೂಡ ನಿಮ್ಮ ನಾಲೆಡ್ಜಿಂದ ಎದುರಾಳಿಯನ್ನು ಡಿಬೇಟ್ ಮಾಡ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ತೋರಿಸ್ತದೆ. ಶುಭದ ದಿನ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ, ಮ್ಯಾಕ್ಸಿಮಮ್ ಮಿಥುನ ರಾಶಿಯವರಿಗೂ ಸಹಿತವಾಗಿ ಒಂದಷ್ಟು ಬದಲಾವಣೆ ಇರ್ತಕ್ಕಂಥ ದಿನ. ಹಾಗೆ ನೀವು ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಅದ್ಭುತವಾಗಿರ್ತಕ್ಕಂಥ ಲಾಭಗಳು ಪ್ರಾಪ್ತಿಯಾಗ್ತಕ್ಕಂಥದ್ದು ನಾವು ನೋಡ್ತೀವಿ. ಸೇಲ್ಸ್ ಎಕ್ಸಿಕ್ಯೂಟಿವ್ ಇದ್ದೀರಿ, ತಾವು ಆ ಒಂದು ಹುದ್ದೆಯಲ್ಲಿದ್ದೀರಿ, ಅವ್ರಿಗೂ ಕೂಡ ಅತ್ಯಂತ ಶುಭ ಫಲ ಪ್ರಾಪ್ತಿಯಾಗ್ತಕ್ಕಂಥದ್ದು ಈ ಮಿಥುನ ರಾಶಿಯವರಿಗೆ ಈ ದಿನ ತೋರಿಸ್ತಾ ಇದೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಕಟಕ ರಾಶಿಯವ್ರಿಗೂ ಸಹಿತ ಧನಲಾಭ ಇರ್ತಕ್ಕಂಥ ದಿನ, ಎಕ್ಸಲೆಂಟ್ ಡೇ ಇದ್ದ. ಆದರೆ ಮುಂಗೋಪವನ್ನು ಕಡಿಮೆ ಮಾಡ್ಕೊಳ್ಳಿ ಅಷ್ಟೇ ಕೇಳ್ತಕ್ಕಂಥದ್ದು. ಯಾಕೆಂದರೆ ಜಾತಕ ಚಂದ್ರ ಪಂಚಮ ಸ್ಥಾನದಲ್ಲಿದ್ದಾನೆ ನಿಮ್ಮ ರಾಶಿಯಿಂದ ನೋಡೋದಾದರೆ ಅಹಂ ಜಾಸ್ತಿ, ಇದ್ದಕ್ಕಿದ್ದಾಗೆ ಮುನ್ಸ್ಕೊಳ್ತಕ್ಕಂಥದ್ದು. ಇದು ಬಿಟ್ಟರೆ ಮಿಕ್ಕ ವಿಚಾರದಲ್ಲಿ ಎಲ್ಲ ಥರದ ಲಾಭವನ್ನು ನೀವು ನೋಡ್ಬೋದು. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸೋಂಬೇರಿತನ ಕಾಡ್ತಕ್ಕಂಥದ್ದು ಜಾಸ್ತಿ ಇರುತ್ತೆ. ಸುಖಾಸೀನ, ಯಾವಾಗಲೂ ಸುಖವನ್ನು ಅಪೇಕ್ಷೆ ಪಡ್ತಕ್ಕಂಥ ದಿನ, ಸಿಂಹಾಸನ ಯೋಗದ ದಿನ. ಖಂಡಿತವಾಗಿ ಈ ದಿನ ಮಾತೃ ಪ್ರೀತಿಯ ಲಭ್ಯ ಇರತಕ್ಕಂಥ ದಿನ ಕೂಡ ನಾವು ಸಿಂಹರಾಶಿಯವರಿಗೆ ಈ ದಿನ ತೋರಿಸ್ತದೆ. ಅದೇ ರೀತಿಯಾಗಿ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸ್ವಲ್ಪ ಮಟ್ಟಿಗೆ ಈ ಸಬಾರ್ಡಿನೇಟ್ಸು ಅಥವಾ ನಿಮ್ಮ ಸುತ್ತಮುತ್ತಲ ಜೊತೆಗೆ ವಾಗ್ವಾದಗಳು ಬೀಳ್ತಕ್ಕಂಥದ್ದು ಜಾಸ್ತಿ ಇರುತ್ತೆ, ಮನಸ್ತಾಪಗಳು ಜಾಸ್ತಿ ತೋರಿಸ್ತದೆ. ಹಾಗಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಈ ವಿಚಾರದಲ್ಲಿ ಮುಖ್ಯ. ಮಿಕ್ಕ ವಿಚಾರದಲ್ಲಿ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲ. ಸಾಧ್ಯವಾದಷ್ಟು ಶಿವನನ್ನು ನಾಮಸ್ಮರಣೆ ಮಾಡಿ ಹೆಸರು ಕಾಳನ್ನು ಬಡವರಿಗೆ ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ ಶುಭ ಆಗುತ್ತೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಅದ್ಭುತ ಲಾಭ ಇದೆ. ಸರಿಯಾದಂಥ ಮಾರ್ಗದರ್ಶನ ತಗೊಳ್ಳಿ. 100% ಈ ದಿನ ಅದ್ಭುತವಾಗಿರ್ತಕ್ಕಂಥ ವ್ಯಾಪಾರ ವಹಿವಾಟುಗಳ ಲಾಭ ಇರ್ತಕ್ಕಂಥದ್ದು ನಾವು ನೋಡ್ಬೋದು. 100% ಒಳ್ಳೆಯದಿದೆ. ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ ಮುಂದಿನ ಕೆಲಸವನ್ನು ಮಾಡ್ಕೊಳ್ಳಿ, ಶುಭ ಆಗುತ್ತೆ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ನೀಚಭಂಗ ರಾಜಯೋಗದ ಕಾಲ, ಆದರೂ ಲಾಭ ಇರ್ತಕ್ಕಂಥ ಕಾಲ, ಹೆಸರು ಕೀರ್ತಿ ಪ್ರತಿಷ್ಠೆ ಸನ್ಮಾನಗಳು ದೊರಕತಕ್ಕಂಥ ದಿನ ಕೂಡ ಆಗ್ತದೆ. ಆದರೆ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಡಿಫ್ರೆನ್ಸ್ ತೋರಿಸುತ್ತೆ ಬಿಟ್ಟರೆ ಮಿಕ್ಕ ವಿಚಾರ ಅದ್ಭುತವಾಗಿರ್ತಕ್ಕಂಥ ಲಾಭ. ನೀವು ಕೂಡ ಶಿವನ ಆರಾಧನೆ ಮಾಡ್ಕೊಳ್ಳಿ, ಮನಸ್ಥಿತಿ ಕಂಟ್ರೋಲ್ ಇಟ್ಕೊಂಡ್ರೆ ಬೆಸ್ಟ್. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ದೂರ ಪ್ರಯಾಣಗಳು, ಏನಾದರೂ ವಿದೇಶ ಪ್ರಯಾಣ ಇದೆಯಾ ಅಥವಾ ಎಲ್ಲಾದರೂ ಬೇರೆ ಸ್ಟೇಟ್ಗೆ ಹೋಗ್ಬೇಕಾ ಅಂಥವ್ರಿಗೆ ಎಕ್ಸಲೆಂಟ್ ಡೇ. ಮಿಕ್ಕ ವಿಚಾರದಲ್ಲಿ ಸ್ವಲ್ಪ ನಷ್ಟದ ಭಾವ, ತಂದೆಯೊಟ್ಟಿಗಿನ ವಾಗ್ವಾದ, ಸಹೋದರೊಟ್ಟಿಗೆ ವಾಗ್ವಾದಗಳು, ಮನಸ್ತಾಪಗಳು ಬರ್ತಕ್ಕಂಥ ದಿನ. ಅದರ ಬಗ್ಗೆ ಎಚ್ಚರಿಕೆ ವಹಿಸ್ಕೊಳ್ಳಿ. ಸಾಧ್ಯವಾದಷ್ಟು ನೀವು ಈ ಹಾಲಿನಿಂದ ಮಾಡಿರ್ತಕ್ಕಂಥ ಪದಾರ್ಥಗಳನ್ನು ಸಾಧ್ಯವಾದಷ್ಟು ವೃದ್ಧರಿಗೆ ಹಂಚತಕ್ಕಂಥ ಕೆಲಸ ಮಾಡೋದ್ರಿಂದ ಶುಭ ಆಗುತ್ತೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಇದ್ದಕ್ಕಿದ್ದಾಗೆ ಧನಾಗಮದ ಕಾಲ ಕೂಡ ಆಗುತ್ತೆ. ಇದ್ದಕ್ಕಿದ್ದಾಗೆ ಹಣ ಬರ್ತಕ್ಕಂಥದ್ದಿರುತ್ತೆ. ಹಾಗೆ ನಡುವೆ ಕಷ್ಟಗಳು ಕೂಡ ಕಾಣಿಸ್ತಾ ಇದೆ. ಸ್ವಲ್ಪ ಎಚ್ಚರಿಕೆ, ನಿಮ್ಮ ಬುದ್ಧಿ ಸ್ಥಿಮಿತದಲ್ಲಿಟ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಮಕರ ರಾಶಿಯವ್ರಿಗೆ ಧನಾಗಮ ಇದೆ, ಹಾಗೆ ಸ್ವಲ್ಪ ಬುದ್ಧಿ ವ್ಯತಿರಿಕ್ತವಾಗಿರ್ತಕ್ಕಂಥ ಪರಿಣಾಮ ಬೀಳೋದ್ರಿಂದ ಸಾಧ್ಯವಾದಷ್ಟು ತುಳಸಿ ವಾಟರ್ನ ಇವತ್ತು ಕುಣಿತಕ್ಕಂಥ ಕೆಲಸ ಮಾಡಿ, ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಈ ಮಂತ್ರ ಪಠಣೆ ಶುಭವನ್ನು ತರುತ್ತೆ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋಣ. ನೋಡಿ, ಕುಂಭರಾಶಿಯವ್ರಿಗೂ ಸಹಿತವಾಗಿ ವ್ಯಾಪಾರ ವಹಿವಾಟುಗಳು ಶುಭವನ್ನು ತರ್ತಕ್ಕಂಥದ್ದಿರುತ್ತೆ. ಹೆಸರು ಕೀರ್ತಿ ಪ್ರತಿಷ್ಠೆ ಲಾಭ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗೆ ನೀವು ಸಂಧಾನದ ಮೂಲಕ ಯಾವುದೇ ಕೇಸುಗಳನ್ನು ಬಗೆಹರಿಸ್ತಕ್ಕಂಥದ್ದು ನಿಮ್ಮಲ್ಲಿದೆ. ಒಂದು ಅಥಾರಿಟಿ ಮ್ಯಾನೇಜ್ಮೆಂಟ್ ಮಾಡ್ತಕ್ಕಂಥದ್ದು ಈ ದಿನ ನಿಮಗೆ ಕೂಡಿ ಬರ್ತಕ್ಕಂಥದ್ದಿರುತ್ತೆ. ಒಂದು ಟೀಮ್ ಲೀಡ್ ಮಾಡ್ತಕ್ಕಂಥದ್ದು ಒಂದು ಕೇಪಬಿಲಿಟಿ ಈ ದಿನ ಜಾಸ್ತಿ ತೋರಿಸ್ತದೆ. ಶುಭ ಇದೆ, ಒಳ್ಳೆಯದಾಗಲಿ. ಕೊನೆಯದಾಗಿ meena rashi. ಮೀನರಾಶಿಯವ್ರಿಗೆ ಕೆಲಸದ ನಿಮಿತ್ತ ಪ್ರಯಾಣಗಳು ಬರ್ತಕ್ಕಂಥದ್ದಿರುತ್ತೆ. ಆದರೆ ಸೋಂಬೇರಿತನ ಜಾಸ್ತಿ ಕಾಡುತ್ತೆ ಇವತ್ತು. ಸ್ವಲ್ಪ ನಿಮ್ಮ ಬಾಸಿಂದ ಕಿರಿಕಿರಿ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಯಾರ್ಯಾರು ಮೀನರಾಶಿಯಲ್ಲಿದ್ದಿರೋ ಸ್ವಲ್ಪ ಜಾಗೃತರಾಗಿ, ಸ್ವಲ್ಪ ಆಕ್ಟಿವೇಟ್ ಆಗಿ ಸ್ನಾನ ಮಾಡ್ತಕ್ಕಂಥ ನೀರಿಗೆ ಒಂದು ಸ್ಪೂನ್ ಶುದ್ಧ ಹಾಲನ್ನು ಹಾಕ್ಕೊಂಡು ಸ್ನಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತವಾಗಿ ಶುಭ ಬರುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ, ಭಾಳ ವಿಶೇಷವಾಗಿ ನಿಮಗೆ ನಾನು ತಿಳಿಸ್ಕೊಟ್ಟಾಗೆ ದೀರ್ಘಕಾಲದಿಂದ ನಿಮಗೆ ಚರ್ಮದ ಕಾಯಿಲೆ ಇದೆ, ತುಂಬ ಇನ್ಫೆಕ್ಷನ್ಸ್ ಜಾಸ್ತಿ ಇದೆ, ಕಡಿತ ಜಾಸ್ತಿ ಇದೆ. ಇವೆಲ್ಲದಕ್ಕೆ ರಾಮಬಾಣವಾಗಿ ಈ ಹುತ್ತದ ಮಣ್ಣು ಸಿಗುತ್ತೆ. ಯಾವ ಹುತ್ತದ ಮಣ್ಣು? ಕೋವಿ ಥರ ಹುತ್ತ ಬೆಳೆದಿರ್ತಕ್ಕಂಥದ್ದಿರುತ್ತೆ. ವಿಶೇಷವಾಗಿ ನೀವು ಇದು ಹೊಂಗೆ ಮರದ ಕೆಳಗಡೆ ಇರತಕ್ಕಂಥ ಹುತ್ತವನ್ನು ನೋಡ್ಕೋಬೇಕಾಗುತ್ತೆ. ಯಾರು ಹೊಂಗೆ ಮರ ಬೆಳೆದಿರುತ್ತೋ ಆ ಹುತ್ತದ ಕೆಳಗಡೆ ಮಣ್ಣು ಹಾಗೆ ಹೊಂಗೆಯ ಸೊಪ್ಪು, ಆ ಎಲೆಗಳನ್ನು ತಗೊಂಬರ್ಬೇಕಾಗುತ್ತೆ. ಚೆನ್ನಾಗಿ ಅದನ್ನು ಮಿಶ್ರಣವನ್ನು ಮಾಡಿ ಕ್ರಷ್ ಮಾಡಬೇಕಾಗುತ್ತೆ. ಕ್ರಷ್ ಅಂದರೆ ಚೆನ್ನಾಗಿ ರುಬ್ಕೊಳ್ಳಿ. ಅದನ್ನು ರುಬ್ಬಿ ಸ್ವಲ್ಪ ಹಸಿ ಇರಾಗೆ ನೀವು ಚರ್ಮಕ್ಕೆ ಪೂರ್ತಿ ಮಡ್ ಥೆರಪಿ ಮಾಡ್ಕೋಬೇಕಾಗುತ್ತೆ. ಮಡ್ ಥೆರಪಿ ಮಾಡಿಕೊಂಡು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಜಾಸ್ತಿ ಹೊತ್ತು ನಿಂತ್ಕೋಬೇಡಿ, ನೆರಳಲ್ಲೇ ಒಣಗಿಸ್ಕೊಂಡು ಒಣಗಿದ ನಂತರ ನೀವು ಸ್ನಾನವನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ. ಇದರಿಂದ ಮ್ಯಾಕ್ಸಿಮಮ್ ಹಲವಾರು ಬಾರಿ ಪ್ರಯತ್ನದ ಮೇರೆಗೆ ನಿಮ್ಮ ಚರ್ಮದ ಕಾಯಿಲೆ ವಾಸಿಯಾಗ್ತದೆ. ಭಾಳ ಅತ್ಯಂತ ಸರಳವಾಗಿ ಕೊಟ್ಟಿದ್ದೇನೆ. ಯಾರು ದೀರ್ಘಕಾಲವಾಗಿ ಬಳಲ್ತಾ ಇದ್ದೀರೋ ಈ ಒಂದು ಸಣ್ಣ ಪರಿಹಾರಗಳಿಂದ ಶುಭ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.